ಪಾರ್ಟಿಯ ರಾಜ್ಯಾಧ್ಯಕ್ಷ ನಮಸ್ಕಾರಗಳು ಇವತ್ತು ಮಾನವಿ ತಾಲೂಕಿನಲ್ಲಿ ಹಲವಾರು ವಿಷಯಗಳು ಇದೆ ಸರ್ ಒಂದು ಸಮಸ್ಯೆ ಇಲ್ಲ ಆರೋಗ್ಯ ಸಮಸ್ಯೆ ಐತೆ ಎಲ್ಲ ಮಾನವಿ ತಾಲೂಕು ಎಲ್ಲ ಬಹಳ ಸಮಸ್ಯೆ ಅವ ಸರ್ ಯಾಕಂದ್ರೆ ನಮ್ಮ ವಾರ್ಡ್ನಲ್ಲಿ ಹನ್ನೊಂದು ವಾರ್ಡ್ನಲ್ಲಿ ನಾ ಅಲ್ಲಿ ಅಲ್ಲೇ ಇರೋದು ಸರ್ ಹನ್ನೊಂದು ವಾರ್ಡ್ ಹನ್ನೆರಡು ವಾರ್ಡ್ ಅಲ್ಲಿ ಆರು ಕೋಟಿ ಖರ್ಚು ಮಾಡಿ ಟ್ಯಾಂಕ್ ಮಾಡ್ಯಾರ ಸರ್ ಆರು ಕೋಟಿ ಟ್ಯಾಂಕ್ ಮಾಡಿ ಸುಮಾರು ಎರಡು ವರ್ಷ ಆಯ್ತು ಮಾಡಿಸಿ ಅದೇ ರೀತಿ ಬಿಟ್ಬಿಟ್ರೆ ಸರ್ ಆರು ಕೋಟಿ ರೂಪಾಯಿನ ಜನರಿಗೆ ಉಪಯೋಗ ಆಗಿಲ್ಲ ಅಂದ್ರೆ ಆರು ಕೋಟಿ ಸರ್ಕಾರ ದುಡ್ಡು ದುರ್ಬಳಕೆ ಆಗ್ತದೆ ಸರ್ ಬಾಮಿ ತಾಲೂಕಲ್ಲಿ ಹಲವಾರು ರೀತಿ ಸಮಸ್ಯೆಗಳಿದೆ ಸರ್ ಸುಮಾರು ಇಪ್ಪತ್ತ ಇಪ್ಪತ್ತೈದು ವರ್ಷ ಆಯ್ತು ಕಾಂಗ್ರೆಸ್ ಆಡಳಿತ ಮಾಡಕ್ಕೆ ಯಾವುದೇ ಕೆಲಸ ಇಲ್ಲ ಪೂರ ಮಾನ್ಯ ತಾಲೂಕ್ ಜೀರೋ ಸರ್ ಜೀರೋ ಅಂತಾರಲ್ಲ ಅಭಿವೃದ್ಧಿ ಸೊನ್ನೆ ಈ ರೀತಿ ಸಮಸ್ಯೆಗಳು ಬಹಳ ಸಮಸ್ಯೆ ನಿನ್ನೆ ಆರೋಗ್ಯ ಸಮಸ್ಯೆ ಆರೋಗ್ಯಕ್ಕೆ ಹಾಸ್ಪಿಟಲ್ ತಾಯಿ ಮಕ್ಕಳ ಹಾಸ್ಪಿಟಲ್ ಲೈವ್ ಮುಖಾಂತರ ಒಂದು ವಿಡಿಯೋ ಇಲ್ಲಿ ಶಿಕ್ಷಕರ ಡಾಕ್ಟರ್ ಇಲ್ಲ ಯಾರ್ಯಾರು ಇಲ್ಲ ಅವ್ನು ಲೈವ್ ಮುಖಾಂತರ ಆ ಹುಡುಗ ಹೇಳ್ತಾನೆ ಇಲ್ಲಿ ನೋಡ್ರಿ ಆರೋಗ್ಯ ಸಮಸ್ಯೆಯಲ್ಲಿ ನಾವು ಬಂದಿ ಇಲ್ಲಿ ಡಾಕ್ಟರ್ ಇಲ್ಲ ಅಧಿಕಾರಿಗಳು ಇಲ್ಲ ಯಾರು ಇಲ್ಲ ಅಂತ ಬಹಳ ಸಮಸ್ಯೆ ಅವಳು ನಮ್ಮ ತಾಲೂಕು ಸಮಸ್ಯೆ ಬಗ್ಗೆ ನಾನು ಮಾತಾಡ್ತೀನಿ ಬೇರೆ ತಾಲೂಕು ಸಮಸ್ಯೆ ಮಾತಾಡಂಗಿಲ್ಲ ಯಾಕಂದ್ರೆ ಹಲವಾರು ಕೋಟ್ಯಾಂಗ್ಲಿ ಅನುದಾನ ಕೊಡ್ತಾರೆ ಸರ್ ಇಲ್ಲಿ ಮೊನ್ನೆ ಟಿಪ್ಪು ಸುಲ್ತಾನ್ ಸರ್ಕಲ್ದಲ್ಲಿ ಉದ್ಘಾಟನೆ ಆಯ್ತು ಸರ್ ಜೆ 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 ಜಮ್ ಕಾಮಗಾರಿ ಅಂತ ಆ ಪೈಪ್ಲೈನಿನ್ ಎಲ್ಲಿ ಬಿಕಲ್ ತೋಡ್ಬಿಟ್ರ ಸರ್ ಹಂಗೆ ಬಿಟ್ಟೋಗ್ಬಿಡ್ರಿ ಆದ್ರೆ ನೀರು ಕಲೆಕ್ಷನ್ ಯಾರಿಗೆ ಕೇಳಬೇಕು ಅರ್ಥ ಆಗೋಲ್ಲ ಶಾಸಕರು ನೋಡಿದ್ರೆ ಹೀರೆ ವಯಸ್ನವ್ರು ಈಗ ಯಾರಿಗೆ ಕೇಳ್ಬೇಕು ನಾವು ಭಾಳ ಸಮಸ್ಯೆ ಅವ ಸರ್ ಇಲ್ಲಿ ರಾಜಕಾರಣಿ ಮಾಡೋರು ಎಲ್ಲರೂ ಅವ್ರು ಕೂಡ ಮೌನಾಗಿದ್ದಾರೆ ಯಾಕಂದ್ರೆ ಯಾರಿಗೆ ಕೇಳಬೇಕು ಅವ್ರು ಕೂಡ ಅರ್ಥ ಆಗೋಲ್ಲ ಇಂಥ ಭಾಳ ಸಮಸ್ಯೆ ಅವ್ರು ಸರ್ ಮಾನಿ ತಾಲೂಕಿನಲ್ಲಿ ಇಂಥ ಸಮಸ್ಯೆ ಅಂದರೆ ನಮ್ಮ ಸಮಸ್ಯೆದ್ದು ಇದು ಮಾನ್ಯ ತಾಲೂಕ್ ಸಮಸ್ಯೆ ಆಗ್ಬಿಟ್ಟದ ಅಷ್ಟು ಭಾಳ ಸಮಸ್ಯೆ ಆಗ್ತವೆ ದಯವಿಟ್ಟು ತಾವು ನಮ್ಮ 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 ತಾಲೂಕ್ ಬಗ್ಗೆ ಸ್ವಲ್ಪನ ಕಾಳಜಿ ಇದ್ರೆ ಆ ನೀರಿನ ಟ್ಯಾಂಕಿಂದ ನೀರಿನ ಟ್ಯಾಂಕಿಂದು ಸ್ವಲ್ಪ ನೀರುಗಳು ಸೌಲಭ್ಯ ಮಾಡಿ ಕೊಟ್ಟರೆ ಒಳ್ದಾಗ್ತದೆ